ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ lokesh kalkuni. ಸ್ನೇಹಿತರೆ, ನಮ್ಮ ಮಂಡ್ಯ ಸಿಟಿಯಲ್ಲಿರುವ ಮತ್ತೊಂದು ರಸ್ತೆ, ಇದು ಒಂದು ಪ್ರಮುಖ ರಸ್ತೆ. ಈ ರಸ್ತೆಯ ಹೆಸರು ಶ್ರೀ ಎಚ್ ಕೆ. ವೀರಣ್ಣಗೌಡ ರಸ್ತೆ. ಮಾನ್ಯರು ಶಿಕ್ಷಕರಾಗಿದ್ದವರು, ಪತ್ರಕರ್ತರಾಗಿದ್ದವರು, ಸ್ವಾತಂತ್ರ್ಯ ಸೇನಾನಿ, ರೈತ ನಾಯಕ, ಸಾಹಿತಿ, ಶಾಸಕ, ಮಂತ್ರಿ, ಸಂಸದರಾದಂಥ ಶ್ರೀ ಎಚ್ ಕೆ. ವೀರಣ್ಣಗೌಡ ರಸ್ತೆ ಇದು. ಸ್ನೇಹಿತರೆ, ಇಲ್ಲಿ ಮಂಡ್ಯ ಜಿಲ್ಲಾ ಪೊಲೀಸ್ ಕಚೇರಿ, ಹಾಗೆಯೇ KGD office ಹಾಗೂ ಜಿಲ್ಲಾ ಅಧಿಕಾರಿಗಳ ಕಚೇರಿ. ಈ ರಸ್ತೆ ಎಂಡಾದ ಕೊನೆಯ ಎಡಭಾಗದಲ್ಲಿ RTO office ಕೂಡ ಕಂಡುಬರ್ತದೆ. ಈ ರಸ್ತೆಯಲ್ಲಿ ಅನೇಕ ಸರ್ಕಾರಿ ಕಚೇರಿಗಳು ಕಂಡುಬರ್ತವೆ. ಹಾಗೆಯೇ ಕಂದಾಯ ತೆರಿಗೆ ಕಚೇರಿಯೂ ಸಹ ಇಲ್ಲಿ ಕಂಡುಬರ್ತದೆ. ಪಕ್ಕದಲ್ಲೇ ಅತ್ಯುತ್ತಮವಾದ ಬೃಂದಾವನವಿದೆ. ತಮಗೆಲ್ಲ ಗೊತ್ತಿರುವ ಹಾಗೆ DC office ಮುಂಭಾಗ ಒಂದು ಒಳ್ಳೆಯ ಬೃಂದಾವನವಿದೆ. ಇಲ್ಲಿ ಒಳ್ಳೆಯ ವಿಹಾರ ಮಾಡ್ತಾ ಇದ್ದಾರೆ ಸಾರ್ವಜನಿಕರು, ಬಹಳ ಖುಷಿ ಆಗ್ತದೆ. ಹಾಗೆಯೇ ಇದರ ಪಕ್ಕದಲ್ಲಿ ತಮಗೆ ಗೊತ್ತಿರುವ ಹಾಗೆ ಮೈಸೂರು ಹಾಗೂ ಬೆಂಗಳೂರು ಮುಖ್ಯ ರಸ್ತೆ ಕಂಡು ಬರ್ತದೆ. ನಮಸ್ಕಾರ.